ಧಿಕ್ಕಾರ ಧಿಕ್ಕಾರ, ಚುನಾವಣೆ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ವ್ಯವಸಾಯ ಸೇವಾ ಸಹಕಾರ ಸಂಘ ಚುನಾವಣೆ ಇಂದಿನ ಅಧ್ಯಕ್ಷರಾದಂಥ ಸುರೇಶ್ ರವರ ಒಂದು ರಾಜೀನಾಮೆಯನ್ನು ತೆರವಾದ ಸ್ಥಾನಕ್ಕೆ ದಿನಾಂಕ 29/6/2024ರಂದು ಅಧ್ಯಕ್ಷ ಚುನಾವಣೆ ನಿಗದಿಯಾಗಿತ್ತು. ಚುನಾವಣೆ ದಿನಾಂಕದಂದು ಏಕಾಏಕಿ ಮುಂದೂಡಿದ್ದೀವಿ ಅಂತ ಸರ್ಕಾರದ ಕುಮ್ಮಕ್ಕಿನಿಂದ ಇಲ್ಲಿನ ಶಾಸಕರು ಮತ್ತು ನಿರ್ದೇಶಕರ BDC bank ನಿರ್ದೇಶಕರ ಕುಮ್ಮಕ್ಕಿನಿಂದ ಚುನಾವಣೆ ಪೊಲೀಸ್ ಇಲಾಖೆಗೆ ಮತ್ತು ಸಹಕಾರ ಸಂಘಗಳ ಇಲಾಖೆಗೆ ಒಂದು ಅವರ ಅಧಿಕಾರದ ದುರ್ಬಳಕೆಯಿಂದ ಅವರ ಮೇಲೆ ಒತ್ತಡ ತಂದು ಅಂದಿನ ಚುನಾವಣೆಯನ್ನು ಮುಂದೂಡಿದರು. ನಾವುಗಳೆಲ್ಲ ಅಂದಿನ 7 ಜನ ನಿರ್ದೇಶಕರು ಮತ್ತು ನಾವುಗಳೆಲ್ಲ ಜಿಲ್ಲಾ ಚುನಾವಣಾಧಿಕಾರಿಗಳನ್ನ ಭೇಟಿ ಮಾಡಿ ಈ ರೀತಿ ಚುನಾವಣೆ ಮುಂದೂಡಿರುವುದು ಅನ್ಯಾಯ ಮತ್ತು ಇದೊಂದು ಕುತಂತ್ರ, ದಯಮಾಡಿ ಸಹಕಾರ ಸಂಘ ಚುನಾವಣೆ ನಡೆಸ್ಕೊಳ್ಳಿ ಅಂತ ನಾವು ಮನವಿ ಮಾಡಿಕೊಟ್ಟಾಗ ಜಿಲ್ಲಾ ಚುನಾವಣಾಧಿಕಾರಿಗಳು ಚುನಾವಣೆ ಮುಂದೂಡಿದ್ದಂತಹ ಹಳ್ಳಿಮಾಳ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣಾಧಿಕಾರಿಯವರನ್ನು ಕರೆಸಿ ಅಂದೇ ಪೊಲೀಸ್ ರಿಪೋರ್ಟ್ ತಗೊಂಡು ಮತ್ತು ಚುನಾವಣೆ ಡೇಟನ್ನು ನಿಗದಿಪಡಿಸಿದರು. ಇವತ್ತು 8/7/2024ರಂದು ಅಧ್ಯಕ್ಷ ಚುನಾವಣೆ ನಿಗದಿಪಡಿಸಿದರು. ಅಂದಿನ ಚುನಾವಣೆಗೆ ಮುನ್ನ ಶಾಂತಿ ಸಭೆಯನ್ನು ನಡೆಸಿದರು. ಜಿಲ್ಲಾಧಿಕಾರಿಗಳ ಒಂದು ಸೂಚನೆ ಮೇರೆಗೆ ಶಾಂತಿ ಸಭೆಯನ್ನು ಕೂಡ ನಡೆಸಿದರು. ಅಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆ ಆಗುವಂಥ ಯಾವುದೇ ಲಕ್ಷಣ ಇಲ್ಲದೇ ಇದ್ದರೂ ಕೂಡ ಇವತ್ತು ಚುನಾವಣೆ ನಿಗದಿಯಾಗಿದ್ದ ಚುನಾವಣೆಯನ್ನು ನಾವು ಇಲ್ಲಿ ಎಲ್ಲ ನಿರ್ದೇಶಕರುಗಳು 8 ಜನ ನಿರ್ದೇಶಕರುಗಳು ಚುನಾವಣೆಗೆ ಬಂದಾಗ ಅಲ್ಲಿನ ಕಾರ್ಯದರ್ಶಿಯವರು ಚುನಾವಣೆ ಮುಂದೂಡಿದ್ದನ್ನು ಚುನಾವಣಾಧಿಕಾರಿಗಳು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿರ್ತಾರೆ ಎಂದು ಅವರಿಗೆ ತಿಳಿಸಿರುತ್ತಾರೆ. ಇದು ಸಹಕಾರ ಸಂಘದ ಮತ್ತು ರಾಜಕೀಯ ವ್ಯವಸ್ಥೆಗೆ ಇವರು ಕುತಂತ್ರದಿಂದ ಕೊಡಲಿ ಪೆಟ್ಟು ಆಗ್ತವ್ರೆ. ಮತ್ತು ಈ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಎಲ್ಲ ಗ್ರಾಮಗಳಲ್ಲಿ ಅಶಾಂತಿ ಸೃಷ್ಟಿ ಮಾಡೋದಕ್ಕೆ ಇವರೇ ಕಾರಣರಾಗ್ತವ್ರೆ. ಯಾವುದೇ ಒಂದು ಸಹಕಾರ ಸಂಘ ಇರ್ಬೋದು, ಒಂದು ಬೇರೆ ಇರ್ಬೋದು, ಯಾವುದೇ ಮಾತುಕತೆ ಮಾಡಿಕೊಂಡಿದ್ರು ಕೂಡ ಇವರು ಮೆಜಾರಿಟಿ ಇದ್ದರೂ ಕೂಡ 8 ಜನ ನಿರ್ದೇಶಕರು, 11 ಜನ ನಿರ್ದೇಶಕರ ಪೈಕಿ 8 ಜನ ನಿರ್ದೇಶಕರು ಜಾತ್ಯತೀತ ಜನತಾದಳದ ಒಂದು ಒಮ್ಮತವಾಗಿದ್ದಾರೆ. ಕೇವಲ 3 ಜನ ನಿರ್ದೇಶಕರನ್ನು ಹೊಂದಿರುವ ಕಾಂಗ್ರೆಸ್ ಅಧಿಕಾರ ಕುತಂತ್ರದಿಂದ ಅಧಿಕಾರ ಹಿಡಿಬೇಕು ಅಂತ ಇಷ್ಟೆಲ್ಲ ಪಿತೂರಿ ಮಾಡಿ ಚುನಾವಣೆಯನ್ನು ಮುಂದೂಡುತ್ತಾರೆ. ದಯಮಾಡಿ ಇದ್ರ ಬಗ್ಗೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇದನ್ನ ಸಹಕಾರ ಸಚಿವರು ಕೂಡ ಅವ್ರಿಗೂ ಕೂಡ ಗಮನಕ್ಕೆ ತಗೊಬರ್ತೀವಿ. ಮತ್ತು ಈ ಹಿಂದೆ ಕೂಡ ಎಷ್ಟೋ ಸಾರಿ ಹೇಳಿದ್ದೀವಿ, ಸಹಕಾರ ಸಂಘಗಳಿಗೆ ನೀವು ಇಂಥ ಒಂದು ವ್ಯವಸ್ಥೆಗೆ ಕೈ ಹಾಕಬೇಡಿ ಅಂತ ಸಹಕಾರ ಎಷ್ಟೋ ಸಾರಿ ಮನವಿ ಮಾಡಿದ್ರು ಕೂಡ ಇದು ಮುಂದೂಡಿದ್ದಾರೆ. ಮತ್ತು ಈ ಒಂದು ಪಿತೂರಿಗೆ ಕಾರಣರಾದಂಥ ಮತ್ತು ಅಧಿಕಾರಿಗಳ ಜೊತೆ ಚೆಲ್ಲಾಟ ಆಡ್ತವ್ರೆ. ರಾಜಕಾರಣಿಗಳು ಅಧಿಕಾರಿಗಳ ಚೆಲ್ಲಾಟ ಆಡಿ ಅವ್ರಿಗೂ ಕೂಡ ಭಯ ಪಡಿಸುವಂಥ ವಾತಾವರಣ ಸೃಷ್ಟಿ ಮಾಡ್ತಾವ್ರೆ. ದಯಮಾಡಿ ಅವರು ಕೂಡ ಇಂಥ ಒಂದು ಚೆಲ್ಲಾಟ ನಿಲ್ಲಿಸಿ ಅಂತ ಹೇಳ್ತಾ, ಅಧಿಕಾರಿಗಳಿಗೆ ಎಷ್ಟೇ ಒತ್ತಡ ತಂದರೂ ಕೂಡ ಅಧಿಕಾರಿಗಳು ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕಾಗ್ತದೆ. ಸಂವಿಧಾನದ ಅಡಿಯಲ್ಲಿ ರಚಿತವಾದ ಸಹಕಾರ ಸಂಘಗಳ ಕಾನೂನು ಮತ್ತು ಕಟ್ಟಳೆಗಳ ಅಡಿಯಲ್ಲಿ ಇವರು ಕೆಲಸ ಮಾಡಬೇಕಾಗ್ತದೆ. ಇವರು ಒಂದು ರಾಜಕಾರಣಿಗಳು ಒತ್ತಡ ತಂದರು ಅಂತ ಈ ಥರ ಚುನಾವಣೆ ಮುಂದೂಡೋದಾಗಲಿ, ಅವರ ಮಾತು ಕೇಳಿ ಸಹಕಾರ ಸಂಘಗಳಿಗೆ ಅನ್ಯಾಯ ಮಾಡೋದು ಸರಿಯಲ್ಲ. ಕೂಡಲೇ ಇದ್ರ ಬಗ್ಗೆ ಸಂಬಂಧಪಟ್ಟವರು ಕ್ರಮ ತಗೋಬೇಕು ಅಂತ ಹೇಳ್ತಾ, ಈ ನಾವು ಮತ್ತೆ ಮುಂದೆ ಎಲ್ಲ ಈ ನಿರ್ದೇಶಕರುಗಳು ಕೂಡ ಎಲ್ಲನೂ ಹೇಳಿ ಮುಂದಿನ ಏನು ಮಾಡಬೇಕು ಅಂತ ಕೇಳಿದಾಗ, ನಾವು ಈ ಒಂದು ಇದರಲ್ಲಿ ಸರ್ಕಾರದಲ್ಲಿ ಹಸ್ತಕ್ಷೇಪ ಇರುವವರೆಗೂ ನಮಗೆ ನ್ಯಾಯ ಸಿಗಲ್ಲ. ನಾವು ಚುನಾವಣೆ ಕೋರ್ಟ್ಗೆ ಹೋಗೋದಕ್ಕೆ ಹೈಕೋರ್ಟ್ಗಾಗಲಿ ಇನ್ನೊಂದು ಬಹುದ್ಗಾಗಲಿ ನಮ್ಮ ಹತ್ರ ಹಣ ಇಲ್ಲ. ದಯಮಾಡಿ ಎಲ್ಲ ಇಡೀ ತಾಲೂಕಿನ ಜನ ರೈತರು ನಮಗೆ ಬರೀ 100 100 ರೂಪಾಯಿ ಸಹಾಯ ಮಾಡಿ ಎಲ್ಲರೂ ಚಂದ ಎತ್ತಿ ನಾವು ಕೋರ್ಟ್ಗೆ ಹೋಗಿ ನಾವು ನ್ಯಾಯ ದೊರಸ್ಕೊಡ್ತೀವಿ. ಇನ್ನು ಹಳ್ಳಿ ಹಳ್ಳಿ ಕಡೆ ಪ್ರಚಾರ ಮಾಡ್ತೀವಿ. ಪ್ರತಿಯೊಬ್ಬರೂ ಈ ಒಂದು ಸಹಕಾರ ಸಂಘಗಳ ಬಗ್ಗೆ ಹಿತಾಸಕ್ತಿ ಹೊಂದಿರೋರು ಈ ಒಂದು ಕೆಟ್ಟ ಪರಿಣಾಮ ನೋಡಿ ಒಂದು ತಲಾ 100 100 ರೂಪಾಯಿ ಸಹಾಯ ಮಾಡಿ ನಾವೆಲ್ಲ ನಿಮ್ಮ ಒಂದು ಇದರಿಂದ ಕೋರ್ಟ್ಗೆ ಹೋಗಿ ನಾವು ಪರಿಹಾರ ಮಾಡ್ಕೊತೀವಿ. ಒಂದು ನಾವು ಕಾನೂನು ನಮಗೆ ನಮ್ಮ ಕಡೆ ರಕ್ಷಣೆ ಕೊಡ್ತದೆ ಅಂತ ಎಲ್ಲ ನಿರ್ದೇಶಕರು ಅಭಿಪ್ರಾಯಪಟ್ಟವ್ರೆ. ಅದಕ್ಕೆ ಎಲ್ಲ ದಯಮಾಡಿ ಈ ಎಲ್ಲ ಸಹಕಾರಿಗಳು, ಎಲ್ಲ ರೈತರು ಈ ಒಂದು ಸರ್ಕಾರದ ಕುತಂತ್ರ ವಿರುದ್ಧ ಮತ್ತು ಇದು ರಕ್ಷಣೆ, ಸಹಕಾರ ರಕ್ಷಣೆ, ಸಹಕಾರ ಸಂಸ್ಥೆ ಉಳಿಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಎಲ್ಲ ಕುರಿತು ಒಂದು ತೀರ್ಮಾನ ಮಾಡಿ ದಯಮಾಡಿ ತಾಲೂಕಿನ ಹಿರಿಯ ಸಹಕಾರಿಗಳು ಅವರಿಗೆ ಈ ಒಂದು ಸಹಕಾರ ಹಳ್ಳಿಮಾಳ ವ್ಯವಸಾಯ ಸೇವಾ ಸಹಕಾರ ಸಂಘದ ಕೊಡ್ಲಿ ಪೆಟ್ಟು ಹಾಕೋದಕ್ಕೆ ನಿಂತಿರುವಂಥ ಇವರಿಗೆ ದಯಮಾಡಿ ತಾಲೂಕಿನ ಸಹಕಾರಿಗಳು ರಕ್ಷಣೆ ಕೊಡಬೇಕು. ಮತ್ತೆ ಅವರಿಗೆ
ರೇ, ಯಾವ 29? ಯಾವ 29 ರೇ? ಯಾರು ರೇ?
ಇವತ್ತೇ ಮಾಡ್ರಿ ಎಲೆಕ್ಷನ್ ಬಂದು ಏನ್ ಬಂದ್ ಮಾಡ್ರಿ?
ರೇ, ಎಲೆಕ್ಷನ್ ಮಾಡ್ಬೇಡ ಬಿಡ್ರಿ. 29ಕ್ಕೆ ಯಾಕೆ ಮಾಡ್ತೀರಿ?
ಇವ್ರೆ ಏನ್ ತೊಂದ್ರೆ ಆಗದೆ ಹೇಳಿ ನಿಮ್ಗೆ?
ಬೇಕಂತ ಮುಂದೂಡ್ತಾವ್ರೆ.
ಸರ್, ಇದು ಅವಶ್ಯಕತೆ ಇಲ್ಲ ಸರ್. ನೋಡಿ ಸರ್, ಆಮೇಲೆ ನೋಡಿ ಸರ್, ಅಧಿಕಾರ ಶಾಶ್ವತ ಅಲ್ಲ. ಬಿಡ್ಕೊಬಿಡಿ ಇದು. ನಡೆಯಲ್ಲ, ಜಾಸ್ತಿ ನಡೆಯಲ್ಲ. ಏನ್ ಬೇಕಾದ್ರೂ ಆಗ್ಬೋದು. ಆಮೇಲೆ ನೋಡಿ, ಇದು ಗೋಲಿ ಕೊಡೋದು ಒಳ್ಳೇದಲ್ಲ, ಬೇಡ ನೋಡಿ.
ಅಲ್ಲ, ಅವರಿಗೆ ಏನು ಅಂತೇಳಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮೇಡಮ್.
ಚುನಾವಣಾ ಅಧಿಕಾರಿ ನನ್ನ ಗಮನಕ್ಕೆ ಇವಾಗ ಇದು ನೋಡಿದೀನಿ, ತಗೊಂಡಿದೀನಿ, ಎಲ್ಲ ಮಾಡಿದೀನಲ್ಲ. ಹಾಗಾಗಿ ಇದನ್ನ ಅವ್ರ ಹತ್ರ ಏನು ಅಂತೇಳಿ ನಾನು ಐಆರ್ ಆಫೀಸರ್ಗೆ ಅವರಿಗೆ ಏನ್ ಮಾಡ್ಬೇಕು ಅಂತ ಕಾನೂನು ರೀತಿಯ ಅವ್ರ ಮೇಲೆ ಕ್ರಮ ತಗೊಳ್ತೀನಿ.
ಮೇಡಮ್, IRS ಯಾಕೆ ಇದು ಮಾಡ್ತೀರಾ? ನಿಮ್ಗೆ ಅಥಾರಿಟಿ ಇಲ್ವಾ?
ಅಲ್ಲ, ಒಂದು
ಅವ್ರನ್ನ ಮೇಡಮ್, ಅವ್ರನ್ನ ಇದು ಮಾಡಿ ಬೇರೆಯವ್ರಿಗೆ ಚುನಾವಣೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ.
ಒಂದ್ ನಿಮಿಷ, ಅದನ್ನ ಅವಕಾಶ ಇದೆ.
IR ಅಧಿಕಾರಿಗೆ ಯಾಕೆ ಮಾಡ್ತೀರಾ ನೀವು?
ಒಂದ್ ನಿಮಿಷ, ನೀವ್ ಹೇಳ್ದಂಗಲ್ಲ, ನಾನು ಡಿಸಿಷನ್
ಹಾ. ಅಲ್ಲ, ನೀವ್ ಹೇಳ್ದಂಗಲ್ಲ ಅಂತಲ್ಲ, ಕಾನೂನು ನೀವ್ ಹೇಳ್ದಂಗ್ ಮಾಡ್ತಾ ಇದ್ದೀರಾ ಮೇಡಮ್.
ಕಾನೂನು ಪ್ರಕಾರ.
ಮೇಡಮ್, ಇವತ್ತು ದಯಮಾಡಿ ತಾವು ಒಂದು ನಿಮಿಷ ಮೇಡಮ್, ದಯಮಾಡಿ ಇದು ಎರಡನೇ ಸಾರಿ ದುರುದ್ದೇಶಪೂರ್ವಕವಾಗಿ
ಕಾನೂನ್ನ ನೀವ್ ಹೇಳ್ದಂಗಂತಲ್ಲ.
ನಮ್ ಜಿಲ್ಲೆ ಇತಿಹಾಸದಲ್ಲೇ ಎಲ್ಲ ಎರಡನೇ ಬಾರಿಗೆ ಮುಂದೂಡಿರೋ ಚುನಾವಣೆ ನೀವು.
ಬಂದೂಡೋದ್ರಿಂದ ದಯಮಾಡಿ ನಮ್ಮ ಎಲ್ಲ ನಿರ್ದೇಶಕರ ಮನವಿ ಆಲಿಸಿ ತಾವು ಜಿಲ್ಲಾ ಚುನಾವಣಾಧಿಕಾರಿಗಳು, ತಮ್ಗೆ ಅಧಿಕಾರ ಇದೆ.
2 ನಿಮಿಷ.
ಇವತ್ತು ಚುನಾವಣೆ ಬೇರೆ ಚುನಾವಣಾಧಿಕಾರಿ ಹಾಕಿ ನೀವು ನೆಕ್ಸ್ಟ್ ಡೇಟ್ ಶೀಘ್ರದಲ್ಲೇ ಒಂದು 3-4 ದಿವಸದಲ್ಲೇ ತುರ್ತು ದಿನಾಂಕ ಇವತ್ತು ಕೊಡಿ ಮೇಡಮ್.
ಓಕೆ, ಅದನ್ನ
ಇವತ್ತು ಕೊಡಿ,
ದಯಮಾಡಿ
ಮಾಡ್ತೀನಿ.
ಕೂತಿರ್ತೀವಿ, ಅಲ್ಲಿವರೆಗೂ ಎದ್ದು ಹೋಗಲ್ಲ
ಈಗ ಕೊಡಿ ಮೇಡಮ್, ಕೊಡಿ ಮೇಡಮ್.
ಮೇಡಮ್, ಯಾಕೆಂದ್ರೆ
ಅಲ್ಲ, ಕೇಳಿ, ಒಂದ್ ನಿಮಿಷ, ಅವರೆಲ್ಲ ರಿಪೋರ್ಟ್
ಮೇಡಮ್, ಸಾಧ್ಯನೇ ಇಲ್ಲ. ಇಲ್ಲಿ
ಮೇಡಮ್ ಮೇಡಮ್
ನಾವು
ಕೂತಿರ್ತೀವಿ, ಪ್ರೊಟೆಕ್ಷನ್
ಮೇಡಮ್ ಮೇಡಮ್
ಶಾಂತಿಯಾಗಿ ಇಲ್ಲೇ
ಕೊಡ್ತೀವಿ,
2 ನಿಮಿಷ ಮೇಡಮ್.
ಕೂತ್ಕೋತೀವಿ, ನಾವು ಶಾಂತಿಯಾಗಿ ಇಲ್ಲೇ ಕೂತ್ಕೋತೀವಿ.
ಕೊಟ್ಮೇಲೆ ನಾವು ಹೋಗ್ತೀವಿ.
ಒಬ್ರು ಮಾಜಿ ಮುಖ್ಯಮಂತ್ರಿ ಕ್ಷೇತ್ರ ಹಿಂದೆ ಇದ್ದಂತ 25 ವರ್ಷದಲ್ಲಿ ಇಂಥ ದುರ್ಬಳಕೆ ಯಾವತ್ತು ಮಾಡ್ಕೊಂಡಿರಲ್ಲ, ನಾಚಿಕೆ ಆಯ್ತದೆ.
ಸುಮ್ಮನೆ ಅವೆಲ್ಲ ಆಗೋದಿಲ್ಲ, ಒಪ್ಪೋದಿಲ್ಲ. ನಾವು ಬಾಕ್ಲಲ್ಲಿ ಕೂತಿರ್ತೀವಿ, ನಮ್ ಪ್ರೊಟೆಕ್ಟ್ ಕೊಟ್ಟೆ ಹೋಗ್ತೀವಿ.
2 ನಿಮಿಷ.
25 ವರ್ಷ ಇಷ್ಟು ದಿವಸದಲ್ಲಿ ಪೊಲೀಸ್
ಆಮೇಲೆ 80-85 ಜನ ಪೊಲೀಸ್ನವ್ರು ಹಾಕೊಂಡು ಇವತ್ತು ಚುನಾವಣೆಗೆ ಅಲ್ಲಿ ಸಿದ್ಧ ಆಗಿದ್ರು ಪೊಲೀಸ್ನವ್ರು. ಅವ್ರದ್ದು ಅವರು ತಪ್ಪಿಲ್ಲ, ನಿಮ್ದು ಲೋಪ ಆಗಿರೋದು. ಅವನ ಮೇಡಮ್, ನಿಮ್ಮ ಅಧಿಕಾರಿ ಮೇಡಮ್.
ನಂದಲ್ಲ, ಒಂದ್ ನಿಮಿಷ.
ಅಧಿಕಾರಿ ಸಸ್ಪೆಂಡ್ ಮಾಡಿ ಮೇಡಮ್ ಅವ್ರನ್ನ.
ಅದನ್ನ
ಅವರಿಂದನೇ ಇಷ್ಟೆಲ್ಲ ಮಾಡ್ತಾರೆ. 2 ನಿಮಿಷ ಮೇಡಮ್, ಈಗ ಹೋದ ವಾರದಲ್ಲೂ ಸುಧಾ ಆಯಮ್ಮಿಂದನೇ ಇಷ್ಟ ಆಗಿರೋದು. ಸಸ್ಪೆಂಡ್ ಮಾಡಿ.
ನಮ್ಮ ಬೇಡಿಕೆ ಏನು ಅಂತ ಅಂದ್ರೆ ಎಲ್ಲಾ ನಿರ್ದೇಶಕರು ಬಂದವರೆ, ದಯಮಾಡಿ
ಹೈಯರ್ ಆಫೀಸರಿಗೆ ನಂಗಿಲ್ಲ ಅಧಿಕಾರ.
ಮೇಡಮ್ ಅಧಿಕಾರ, ಮೇಡಮ್ ಮೇಡಮ್ ಇರಿ ಇರಿ ಮೇಡಮ್, ಅಧಿಕಾರ ಶಾಶ್ವತ ಅಲ್ಲ.
ಒಂದ್ ನಿಮಿಷ ತಮ್ಗೆ ಅಧಿಕಾರ ಏನಿದೆ ಅಂದ್ರೆ ಚುನಾವಣಾಧಿಕಾರಿಗಳು ಲೋಪ ಎಸಗಿರೋದ್ರಿಂದ ಅವ್ರನ್ನ ಈಗಲೇ
2 ನಿಮಿಷ.
ಅಮಾನತಿಡಿ ಅಂತ.
ಹೌದು, ಅವ್ರನ್ನ
ಬದಲಾವಣೆ ಮಾಡಿ. ಅಲ್ಲಿ ತನಕ ನಾವೆಲ್ಲ ಶಾಂತ ರೀತಿ ಇಲ್ಲಿ ಇರ್ತೇವೆ.
ಮಾಡೋವರೆಗೆ ನಾವಿಲ್ಲೇ ಇರ್ತೀವಿ. ಮೇಡಮ್ ನೀವು ಒಂದು ಹೆಣ್ಮಕ್ಳಿದ್ದೀರಾ, ಆಯಮ್ಮನು ಗೌರವ ಕೊಟ್ಟು ನಾವು ಕೇಳಿದ್ವಿ ಅವತ್ತು. ಮೇಡಮ್ ನೀವು ಚುನಾವಣೆ ಮಾಡ್ಬೋದು, ಅವ್ರಿಗೆ ಫೋರ್ಸ್ ತಗೊಳ್ಳಿ, ನಾಳೆ ಚುನಾವಣೆ ಮಾಡಿ ಅಂತ. ಈಗ ಚನ್ನಪಟ್ಟಣದಲ್ಲಿ 3 ದಿನ ಕೊಟ್ಟಿದ್ದೀರಾ, ಈಗ ಅವ್ನ ಅಮಾನತ್ ಮಾಡಿಸಿ ಇನ್ 3 ದಿನ ಡೇಟ್ ಕೊಡ್ಸಿ.
ಇವತ್ತು ಅನೌನ್ಸ್ ಆಗ್ಬೇಕು ಚುನಾವಣೆ.
ಆದ್ರೆ ಮೇಡಮ್ ಈ ಸಣ್ಣತನದ ರಾಜಕಾರಣ ಮಾಡೋದು ಬೇಡ. ಯಾಕೆಂದ್ರೆ ಇಲ್ಲಿವರೆಗೂ ನಮ್ ದೊಡ್ಡವ್ರು ಯಾವತ್ತು ಇಂಥ ಸಣ್ಣತನಕ್ಕೆ ಇಷ್ಟು ಜನ ಪೊಲೀಸರು ನಿಲ್ಸ್ಕೊಂಡು ಮಾಡಿಸ್ಕೊಳ್ಳಿಲ್ಲ. ಇದೇ ಫಸ್ಟ್ ಟೈಮ್. ಮಾಡಿಸ್ಕೋಬೇಡಿ ಈ ಕೆಲಸನ, ಮಾಡಿಸಿ ಡೇಟ್ ಕೊಡಿ, ನಾವಿಲ್ಲೇ ಇರ್ತೀವಿ.
ಡೇಟ್ ಕೊಡಿ,
ಆಯಮ್ಮ ಏಕಾಏಕಿ ಏನ್ ಮಾಡಿದೆ, ರದ್ದುಪಡಿಸಿದೆ ಅಂತ. ಚುನಾವಣೆ ಮುಂದೂಡಿಲ್ಲ ಅಯ್ಯಮ್ಮ, ಎಸ್ ರೆಕಾರ್ಡಿನ ಚುನಾವಣೆ ರದ್ದುಪಡಿಸಿದೆ ಅಂತೇಳಿ ಮಾಡ್ಬಿಟ್ಟಿದೆ. ನೀವು ಲೆಟರ್ ಕೊಟ್ಟಿದ್ರಲ್ಲ, ಅದ್ರಲ್ಲಿ ನೋಡಿದ್ದೀನಿ. ಅದನ್ನ ನಾನು ಹೈಯರ್ ಆಫೀಸಲ್ಲಿ ಎಲೆಕ್ಷನ್ ಕಮಿಷನ್ಗೆ ಕೇಳ್ತೀನಿ, ರದ್ದುಪಡಿಸಿರೋದು ಹೇಗಿದೆ ಏನು ಅಂತ. ಅವರಿಂದ ಮಾರ್ಗದರ್ಶನ ತಗೊಂಡು ನಿಮಗೆ.
ಓಹೋ, ಮಾಡೋ ನೀವು.
ಅದೇ ರಾಗ ಏನ್ರಿ? ಬೆಳಿಗ್ಗೆಯಿಂದ ಅದೇ ಹೇಳ್ತಾ ಇದೀರಲ್ಲ ಮೇಡಮ್, ನೀವು ಬೆಳಿಗ್ಗೆಯಿಂದ ಹೇಳ್ತಾ ಇದೀರಲ್ಲ, ಏನು ಉದ್ದೇಶ ಏನ್ ನಿಮ್ದು?
8 ಜನ ಇಲ್ಲಿದ್ದಾರೆ.
ಎಲೆಕ್ಷನ್ ಮಾಡಕ್ಕಾಗಲ್ಲ ಅಂತ ಬರ್ಕೊಡಿ ನೀವು.
ಅಲ್ಲ, ಅವಾಗಿಂದ ಡೇಟ್ ಕೊಟ್ರಿ, ಇವಾಗ
ಬಿಆರ್ಗೆ ಅಧಿಕಾರ.
ಅಸಹಾಯಕತೆ ಇಲ್ಲಿ ಎದ್ದು ಕಾಣ್ತಾ ಇದೆ.
ನಾಳೆ
ಯಾಕೆ ಹಿಂಗ್ ಮಾಡ್ತೀರಿ?
ಮಾಡದೆ
ಬೇಕೇ ಬೇಕು.
ಒಂದ್ ನಿಮಿಷ ಮಾತಾಡಕ್.
ನೀವು.